ಮಗ್ಗಲನ್ನು ಬದಲಿಸಿ ಮಲಗುವ ಏಕಾದಶಿ ಅಂತ. ದೇವರು ಮಲಗಲಿಕ್ಕೆ ಹೋದಾಗ ನಾವೆಲ್ಲ ವೈಷ್ಣವರು, ವೈಷ್ಣವರು ಅಂತಂದ್ರೆ ಯಾವ ವಿಷ್ಣುವಿನಿಂದಾಗಿ ನಮ್ಮೆಲ್ಲರದ್ದು ಪಾಲನೆ ಆಗ್ತಾ ಉಂಟೋ, ರಕ್ಷಣೆ ಆಗ್ತಾ ಉಂಟೋ ಅಂತಹ ದೇವರ ಮುಂದೆ ನಾವೆಲ್ಲ ಪ್ರತಿಜ್ಞೆ ಮಾಡುವುದು ಏನು ಅಂತ, ಯಾವಾಗಲೂ ನಿನ್ನ ಸರ್ವೋತ್ತಮತ್ವವನ್ನು ನಾವು ಸಾಧನೆ ಮಾಡ್ತೇವೆ. ಈ ನಾಲ್ಕು ತಿಂಗಳು ನೀನು ಪವಡಿಸಲಿಕ್ಕೆ ಹೋದಾಗ, ಮಲಗಲಿಕ್ಕೆ ಹೋದಾಗಲೂ ಕೂಡ ನಾವು ನಿನ್ನ ಸರ್ವೋತ್ತಮತ್ವವನ್ನು ಇನ್ನೂ ಹೆಚ್ಚಾಗಿ, ಒಂದು ಲೌಕಿಕವಾಗಿ ಹೇಳುವುದು ಅಂತಾದರೆ, ಅಪ್ಪ ಮಲಗಲಿಕ್ಕೆ ಹೋದಾಗ ಮಕ್ಕಳು ಅಪ್ಪನ ಹತ್ರಪ್ಪ ನೀನು ಮಲಗು, ನಾವು ಚೆನ್ನಾಗಿ ಓದ್ತೇವೆ ಅಂತ ಹೇಳುವಂತೆ ಇಲ್ಲಿಯೂ ಕೂಡ ದೇವರೇ ನೀನು ಆರಾಮ ಮಾಡು, ನಿನ್ನ ಸರ್ವೋತ್ತಮತ್ವದ ಬಗ್ಗೆ, ವಾಯು ಜೀವೋತ್ತಮತ್ವದ ಬಗ್ಗೆ ಮಧ್ವರು ಏನು ತಿಳಿಸಿಕೊಟ್ಟಿದ್ದಾರೆ ಅದನ್ನು ಸಮಾಜಕ್ಕೆ ನಾವು ಚೆನ್ನಾಗಿ ಪ್ರವಚನದ ಮೂಲಕ ತಿಳಿಸಿಕೊಡ್ತೇವೆ ಎನ್ನುವುದಕ್ಕೆ ದೀಕ್ಷಾ ರೂಪದಲ್ಲಿ ಚಕ್ರಶಂಖಗಳ ಧಾರಣೆ, ಅದನ್ನೇ ಮುದ್ರಾಧಾರಣ ಅಂತ. ದೇವರ ಚಿಹ್ನೆ ಚಕ್ರಶಂಖಗಳು, ಅದನ್ನು ವೈಷ್ಣವರಾದ ನಾವೆಲ್ಲರೂ ಯಾವ ನಾರಾಯಣನಿಂದ ನಮ್ಮೆಲ್ಲರ ಪಾಲನೆ ಆಗ್ತಾ ಉಂಟೋ ಅಂತಹ ನಾರಾಯಣನ ಮುಂದೆ ದೀಕ್ಷೆ ಪಡೆಯುವುದಕ್ಕೋಸ್ಕರ ಈ ಚಕ್ರಶಂಖಗಳ ಧಾರಣೆ. ನಮಗೆ ಜೀವನದಲ್ಲಿ ಗೊಂದಲ ಇರುತ್ತೆ, ಹಾಗೂ ಮಾಡಬೇಕು, ಹೀಗೆ ಮಾಡಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ಅಂತೇಳಿ ಲೌಕಿಕ ಜೀವನದಲ್ಲೇ ಆಗಲಿ ಗೊಂದಲ ಇರುವಾಗ ಸುದರ್ಶನ ಚಕ್ರವನ್ನು ಪ್ರಾರ್ಥನೆ ಮಾಡಬೇಕು. ಸುದರ್ಶನ ಏನದು? ನಮಗೆ ದರ್ಶನ, ದಾರಿ ತೋರಿಸ್ತದೆ. ಆದ್ದರಿಂದ ನಮಗೆ ಲೌಕಿಕದಲ್ಲಿ ಆಗಲಿ ವೈದಿಕದಲ್ಲಿ ಆಗಲಿ ಗೊಂದಲ ಬಂದಾಗ ನಮಗೆ ದಾರಿ ತೋರಿಸಲಿಕ್ಕೆ ಇದ್ದದ್ದು ಸುದರ್ಶನ. ಅದು ಸುದರ್ಶನ ಚಕ್ರದಲ್ಲಿ ಪ್ರಾರ್ಥನೆ. ಆಮೇಲೆ ನಮ್ಮಲ್ಲಿ ಒಳಗಿನಿಂದ ಪಾಪಗಳು ಸಹಜವಾಗಿ ಉಂಟೇ ಉಂಟು. ಮಾನವ ಅಂತಂದ ಮೇಲೆ ಪಾಪ ಮಾಡಲಿಕ್ಕೆ ಇರುವವ, ಆ ಪಾಪವನ್ನು ಪರಿಹಾರ ಮಾಡುವುದು ಶಂಖ ತನ್ನ ಧ್ವನಿಯಿಂದ. ಪಾಂಚಜನ್ಯ ನಿಜ ಧ್ವಾನ, ಧ್ವಸ್ ಧ್ವಾನ ಅಂದ್ರೆ ಧ್ವನಿ ಅಂತ ಅರ್ಥ. ತನ್ನ ಧ್ವನಿಯಿಂದಲೇ ನಮ್ಮಲ್ಲಿರತಕ್ಕಂತಹ ಪಾಪಗಳನ್ನೆಲ್ಲ ಪರಿಹಾರ ಮಾಡಿ ನಮಗೆ ಸರಿಯಾದ ದಾರಿಯನ್ನು ತೋರಿಸಿಕೊಡ್ಲಿಕ್ಕೆ ಇದ್ದದ್ದು ಸುದರ್ಶನ. ಈ ದೃಷ್ಟಿಯಲ್ಲಿ ಶಾಸ್ತ್ರಕಾರರೇ ಹೇಳಿದ್ದಿದು. ಇದು ಸಂ ಇದು ಸಂಪ್ರದಾಯ ಅಲ್ಲ, ಇದು ಶಾಸ್ತ್ರೀಯವಾಗಿರತಕ್ಕಂತಹ ಚಕ್ರಶಂಖಗಳ ಧಾರಣೆ. ಅಂತಹ ಚಕ್ರಶಂಖಗಳ ಧಾರಣೆಯನ್ನು ಇವತ್ತು ನಾವು ಇಲ್ಲಿ ಪುತ್ತಿಗೆ ಶ್ರೀಗಳವರ ಪ್ರಾರ್ಥನೆ ಮೇರೆಗೆ, ಅವರು ಪರ್ಯಾಯದಲ್ಲಿದ್ದಾರೆ, ಅವರಿಗೆ ಬರಲಿಕ್ಕಾಗುವುದಿಲ್ಲ, ನಮ್ಮ ಮೇಲಿನ ಅಭಿಮಾನದಿಂದ ಗೋವರ್ಧನಕ್ಕೆ, ಗುಹಾಲಯಕ್ಕೆ, ಕೃಷ್ಣನ ಸನ್ನಿಧಿಗೆ ನಮ್ಮನ್ನು ಕಳಿಸಿದ್ದಾರೆ. ಹೋದ ವರ್ಷನೂ ಬಂದಿದ್ದೆವು, ಈ ವರ್ಷನೂ ಕೂಡ ನಾವು ಮುದ್ರಾಧಾರಣೆ ಮಾಡಿಕೊಂಡು ಇಲ್ಲಿ ಸೇರಿರತಕ್ಕಂತಹ ಭಕ್ತವರ್ಗಕ್ಕೂ ಕೂಡ ಮುದ್ರಾಧಾರಣೆಯನ್ನು ಮಾಡಿದ್ದೇವೆ. ಇದರಿಂದ ಇಲ್ಲಿ ನಾವೆಲ್ಲರೂ ಕೂಡ ಇಲ್ಲಿಯ ಮಧ್ವರ ಅಂತರ್ಯಾಮಿ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡುವುದೇನು ಅಂತಂದ್ರೆ, ನಮ್ಮ ದೇಶಕ್ಕೆ ಈಗ ಸರಿಯಾದ ದಾರಿಯಲ್ಲಿ ನಡೀತಾ ಉಂಟು ನಮ್ಮ ದೇಶ.
ನಡೆಸಿರತಕ್ಕಂತಹ ವ್ಯಕ್ತಿಗೆ ದೇವರು ಚೆನ್ನಾಗಿ ಪ್ರೇರಣೆ ಮಾಡ್ತಾ ಇದ್ದಾನೆ, ಸರಿಯಾದ ದಾರಿ ತೋರಿಸ್ತಾ ಇದ್ದಾನೆ. ಆ ನಡೆಸುವ ವ್ಯಕ್ತಿ ಏನು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಇದು ಸರಿಯಾದ ದಾರಿ ಎನ್ನುವುದನ್ನು ಇನ್ನೂ ಉಳಿದ ಹಿಂದೂಗಳಿಗೂ ಕೂಡ ನಮ್ಮ ಸುದರ್ಶನ ಚಕ್ರ ತೋರಿಸಿ ನಮ್ಮ ದೇಶ ಮತ್ತಷ್ಟು ಎತ್ತರಕ್ಕೆ ಬರುವಂತೆ ಆಗಲಿ, ವಿಶ್ವಗುರು ಆಗಲಿ ಅಂತ ಹೇಳಿ ನಾವೆಲ್ಲ ಈ ಸಂದರ್ಭದಲ್ಲಿ ಮಧ್ವರ ಅಂತರ್ಯಾಮಿ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.